ಸಾಬಿ ಹಸು ಶೆಡ್ ನಿರ್ಮಾಣ ನಲವತ್ತು ಸಾವಿರದ ಐನೂರ ತೊಂಬತ್ಮೂರು ರೂಪಾಯಿ. ಒಂಬತ್ತು ಗುಳಿ ಗ್ರಾಮದ ಚಂದ್ರಶೇಖರ ರೆಡ್ಡಿ ಬಿನ್ ವೆಂಕಟರಾಮ ರೆಡ್ಡಿ ಅವರ ಜಮೀನಲ್ಲಿ ಪ್ಯಾಕೇಜ್ ನಿರ್ಮಾಣ ಕೂಲಿ ಇಪ್ಪತ್ತೆಂಟು ಸಾವಿರದ ಎಂಟುನೂರ ಎಪ್ಪತ್ ಎಪ್ಪತ್ ಎಂಬತ್ನಾಲ್ಕು ರೂಪಾಯಿ. ಒಂಬತ್ತು ಗುಳಿ ಗ್ರಾಮದ ಟೇಕಲ್ ರಸ್ತೆಯಿಂದ ಮುಖ್ಯ ರಸ್ತೆಯಿಂದ ಸ್ಮಶಾನ ರಸ್ತೆ ಅಡ್ಡಲಾಗಿ ಮೋರಿ ನಿರ್ಮಾಣ ಇಪ್ಪತ್ಮೂರು ಸಾವಿರದ ಮುನ್ನೂರ ಎಂಬತ್ತೆರಡು ರೂಪಾಯಿ. ಒಂಬತ್ತು ಗುಳಿ ಗ್ರಾಮದ ನಾರಾಯಣ ರೆಡ್ಡಿ ಜಮೀನಿನಿಂದ ರಾಮಚಂದ್ರ ರೆಡ್ಡಿ ಜಮೀನು ರಾಜಕಾಲುವೆ ಮತ್ತು ರಿವಿಟ್ಮೆಂಟ್ ನಾಲ್ಕು ಲಕ್ಷ ಅರವತ್ತೆಂಟು ಸಾವಿರದ ಏಳುನೂರ ಎಪ್ಪತ್ನಾಲ್ಕು ರೂಪಾಯಿ. ಒಂಬತ್ತು ಗುಳಿ ಗ್ರಾಮದ ನಾರಾಯಣ ರೆಡ್ಡಿ ಬಿನ್ ಕಾಳಪ್ಪ ಹಸು ಶೆಡ್ ನಲವತ್ತು ಸಾವಿರದ ಮುನ್ನೂರ ಇಪ್ಪತ್ತಾರು ರೂಪಾಯಿ. ಒಂಬತ್ತು ಗುಳಿ ಗ್ರಾಮದ ನಾರಾಯಣ ಸ್ವಾಮಿ ಜಮೀನಿಂದ ಈಶ್ವರ ರೆಡ್ಡಿ ಜಮೀನು ರಸ್ತೆ ನಿರ್ಮಾಣ ಎಪ್ಪತ್ಮೂರು ಸಾವಿರದ ಇನ್ನೂರ ತೊಂಬತ್ತು ರೂಪಾಯಿ. ಒಂಬತ್ತು ಗುಳಿ ಗ್ರಾಮದ ನಾರಾಯಣ ಸ್ವಾಮಿ ಜಮೀನಿಂದ ರಾಮಾಂಜಿ ಜಮೀನಿನ ರಸ್ತೆ ಅಭಿವೃದ್ಧಿ ಅರವತ್ತೊಂದು ಸಾವಿರದ ಎಪ್ಪತ್ತೈದು ರೂಪಾಯಿ. ಒಂಬತ್ತು ಗುಳಿ ಗ್ರಾಮದ ನಾರಾಯಣ ಸ್ವಾಮಿ ಹನುಮಂತಪ್ಪ ಜಮೀನಿನಲ್ಲಿ ಹಸು ಶೆಡ್ ಮೂವತ್ತೈದು ಸಾವಿರದ ಎಂಟುನೂರ ಐವತ್ತು ರೂಪಾಯಿ. ಒಂಬತ್ತು ಗುಳಿ ಗ್ರಾಮದ ಪಾಪಮ್ಮ ವೆಂಕಟರಾಮಪ್ಪ ಹಸು ಶೆಡ್ ಮೂವತ್ತು ಸಾವಿರದ ಹದಿನಾಲ್ಕು ರೂಪಾಯಿ. ಒಂಬತ್ತು ಗುಳಿ ಗ್ರಾಮದ ಮೆಹಬೂಬ್ ಓಂ ಅಲ್ಪಕಾಶ್ ಜಮೀನಿನಲ್ಲಿ ಕುರಿ ಶೆಡ್ ನಲವತ್ಮೂರು ಸಾವಿರದ ನೂರ ಹದಿನಾಲ್ಕು ರೂಪಾಯಿ. ಒಂಬತ್ತು ಗುಳಿ ಗ್ರಾಮದ ಮುಖ್ಯ ರಸ್ತೆಯಿಂದ ಗೋಪಾಲ ರೆಡ್ಡಿ ಜಮೀನು ರಸ್ತೆ ನಿರ್ಮಾಣ ಒಂದು ಲಕ್ಷ ಹತ್ತು ಸಾವಿರದ ಮುನ್ನೂರ ನಲವತ್ತೊಂದು ರೂಪಾಯಿ. ಒಂಬತ್ತು ಗುಳಿ ಗ್ರಾಮದ ಲಕ್ಷ್ಮಮ್ಮ ರಾಮರೆಡ್ಡಿ ಹಸು ಶೆಡ್ ಐದು ಸಾವಿರದ ಐನೂರ ಎಂಬತ್ನಾಲ್ಕು ರೂಪಾಯಿ. ಒಂಬತ್ತು ಗುಳಿ ಗ್ರಾಮದ ಲೋಕೇಶ್ ರೆಡ್ಡಿ ಜಮೀನಲ್ಲಿ ಜಮೀನಿನಿಂದ ಕೆರೆಯ ರಾಜಕಾಲುವೆ ನಿರ್ಮಾಣ ಮತ್ತು ರಿವಿಟ್ಮೆಂಟ್ ಎರಡು ಲಕ್ಷ ಐದು ಸಾವಿರದ ಇನ್ನೂರ ಹನ್ನೆರಡು ರೂಪಾಯಿ. ಒಂಬತ್ತು ಗುಳಿ ಗ್ರಾಮದ ವೆಂಕಟರಾಮಪ್ಪ ಜಮೀನಿನಿಂದ ವೆಂಕಟೇಶ್ ರೆಡ್ಡಿ ಜ- ಜಮೀನು ರಾಜಕಾಲುವೆ ನಿರ್ಮಾಣ ಎರಡು ಲಕ್ಷ ಹದಿನಾಲ್ಕು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ರೂಪಾಯಿ. ಒಂಬತ್ತು ಗುಳಿ ಗ್ರಾಮದ ವೆಂಕಟೇಶಪ್ಪ ಬಿನ್ ಮುನಿಯಪ್ಪ ಹಸು ಶೆಡ್ ಮೂವತ್ತೆರಡು ಸಾವಿರದ ಆರುನೂರ ತೊಂಬತ್ತು ರೂಪಾಯಿ. ಒಂಬತ್ತು ಗುಳಿ ಗ್ರಾಮದ ಶಾಂತಮ್ಮ ತ್ಯಾಗರಾಜ ರೆಡ್ಡಿ ಹಸು ಶೆಡ್ ಐದು ಸಾವಿರದ ಒಂಬೈನೂರ ಮೂವತ್ಮೂರು ರೂಪಾಯಿ. ಒಂಬತ್ತು ಗುಳಿ ಗ್ರಾಮದ ಸ್ಮಶಾನ ಅಭಿವೃದ್ಧಿ ಒಂದು ಲಕ್ಷ ನಲವತ್ತೊಂದು ಸಾವಿರದ ಆರುನೂರ ತೊಂಬತ್ನಾಲ್ಕು ರೂಪಾಯಿ. ಕನ್ನಂಬೆಲೆ ಗ್ರಾಮದ ಆನಂದಪ್ಪ ಮನೆಯಿಂದ ಗೋಪಿ ಮನೆ ಚರಂಡಿ ನಿರ್ಮಾಣ ಮೂವತ್ತೊಂದು ಸಾವಿರದ ಏಳುನೂರ ಐವತ್ತೊಂಬತ್ತು ರೂಪಾಯಿ. ಕಣ್ಣಂಬಲೆ ಗ್ರಾಮದ ಆನಂದಪ್ಪ ಮನೆಯಿಂದ ರವಿ ಮನೆಯವರ ಸಿಸಿ ರಸ್ತೆ ಐವತ್ಮೂರು ಸಾವಿರದ ಏಳುನೂರ ನಲವತ್ತಾರು ರೂಪಾಯಿ. ಕಣ್ಣಂಬಲೆ ಗ್ರಾಮದ ಊರು ಬಾಗಿಲು ಮಂಜುನಾಥ್ ಮನೆಯಿಂದ ವಾಟರ್ ಫುಟ್ ಮನೆ ಸಿಸಿ ರಸ್ತೆ ಎರಡು ಲಕ್ಷ ಮೂವತ್ತೆರಡು ಸಾವಿರದ ಮುನ್ನೂರ ಎಂಬತ್ತೆರಡು ರೂಪಾಯಿ. ಕಣ್ಣಂಬಲೆ ಗ್ರಾಮದ ಗೋವಿಂದಪ್ಪ ಮನೆಯಿಂದ ಕಾಟೇರಮ್ಮ ದೇವಸ್ಥಾನವರೆಗೆ ಸಿಸಿ ರಸ್ತೆ ಐವತ್ಮೂರು ಸಾವಿರದ ಏಳುನೂರ ನಲವತ್ತಾರು ರೂಪಾಯಿ. ಕಣ್ಣಂಬಲೆ ಗ್ರಾಮದ ಗೌರಮ್ಮ ಮನೆಯಿಂದ ವಾಟರ್ ಫುಟ್ ಮೇಲ್ಸೇತುವೆ ಚರಂಡಿ ಒಂದು ಲಕ್ಷ ಮೂವತ್ನಾಲ್ಕು ಸಾವಿರದ ಎರಡು ರೂಪಾಯಿ. ಕಣ್ಣಂಬಲೆ ಗ್ರಾಮದ ಜಯಮ್ಮ ನಾಗರಾಜ್ ಹಸು ಶೆಡ್ ನಿರ್ಮಾಣ ಇಪ್ಪತ್ನಾಲ್ಕು ಸಾವಿರದ ನಾನೂರ ಮೂವತ್ತು ರೂಪಾಯಿ.
ಕಣ್ಣಂಬಲೆ ಗ್ರಾಮದ ಜ್ಯೋತಿ ಗೋವಿಂದಪ್ಪ ಹಸು ಶೆಡ್ಡು ಐದು ಸಾವಿರದ ಒಂಬೈನೂರ ಮೂವತ್ಮೂರು ರೂಪಾಯಿ. ಕಣ್ಣಂಬಲೆ ಗ್ರಾಮದ ನಾರಪ್ಪ ಚಿಕ್ಕಯ್ಯಣ್ಣಯ್ಯಪ್ಪ ಹಸು ಶೆಡ್ಡು ಮೂವತ್ತೊಂದು ಸಾವಿರದ ನಾನೂರ ಹತ್ತು ರೂಪಾಯಿ. ಕಣ್ಣಂಬೆಲೆ ಗ್ರಾಮದ ಮಂಜುಳಮ್ಮ ಗೋಪಾಲ್ ಹಸು ಶೆಡ್ಡು ನಲವತ್ತೆರಡು ಸಾವಿರದ ಒಂಬೈನೂರ ಮೂವತ್ತೊಂದು ರೂಪಾಯಿ. ಕಣ್ಣಂಬಲೆ ಗ್ರಾಮದ ಮನುಜ ಶ್ರೀನಿವಾಸ್ ಹಸು ಶೆಡ್ಡು ಹದಿನಾಲ್ಕು ಸಾವಿರದ ಆರುನೂರ ಐವತ್ತೆಂಟು ರೂಪಾಯಿ. ಕಣ್ಣಂಬಲೆ ಗ್ರಾಮದ ಮುನಿಯಪ್ಪ ಮನೆಯಿಂದ ಕೃಷ್ಣಪ್ಪ ಸಿಸಿ ಚರಂಡಿ ಎಂಬತ್ತೈ ಎಂಬತ್ತೆರಡು ಸಾವಿರದ ಐನೂರ ಇಪ್ಪತ್ನಾಲ್ಕು ರೂಪಾಯಿ. ಕಣ್ಣಂಬಲೆ ಗ್ರಾಮದ ಮುನಿರತ್ನಮ್ಮ ಕ್ರಮ್ narayana swamy ಜಮೀನಿನ ಹಸು ಶೆಡ್ಡು ನಲವತ್ತೊಂದು ಸಾವಿರದ ಏಳುನೂರ ಅರವತ್ತೆಂಟು ರೂಪಾಯಿ. ಕಣ್ಣಂಬಲೆ ಗ್ರಾಮದ ಯಲ್ಲಮ್ಮ ದೇವಸ್ಥಾನದ ಸಿಸಿ ರಸ್ತೆ ಒಂದು ಲಕ್ಷ ಇಪ್ಪತ್ತೈದು ಸಾವಿರದ ಒಂಬೈನೂರ ಎಪ್ಪತ್ತೆಂಟು ರೂಪಾಯಿ. ಕಣ್ಣಂಬಲೆ ಗ್ರಾಮದ ರವಿ ಮನೆಯಿಂದ ಗಂಗಮ್ಮ ಗಂಗಮ್ಮ ದೇವಾಲಯವನ್ನು ಜಲ್ಲಿ ರಸ್ತೆ ಅರವತ್ತೈದು ಸಾವಿರದ ಒಂಬೈನೂರ ಅರವತ್ತೊಂದು ರೂಪಾಯಿ. ಕಣ್ಣಂಬಲೆ ಗ್ರಾಮದ ಲಕ್ಷ್ಮೀ ಶಂಕರ ಹಸು ಶೆಡ್ ನಿರ್ಮಾಣ ನಲವತ್ಮೂರು ಸಾವಿರದ ಏಳುನೂರ ತೊಂಬತ್ತೆರಡು ರೂಪಾಯಿ. ಕಣ್ಣಂಬಲೆ ಗ್ರಾಮದ ರೋಜಾ ಮಂಜುನಾಥ್ ಹಸು ಶೆಡ್ ಮೂವತ್ತೆರಡು ಸಾವಿರದ ನಾನ್ನೂರ ಎಂಬತ್ನಾಲ್ಕು ರೂಪಾಯಿ. ಕಣ್ಣಂಬಲೆ ಗ್ರಾಮದ ಲಕ್ಷ್ಮೀದೇವಮ್ಮ narayana swamy ವಸತಿ ಇಪ್ಪತ್ತಾರು ಸಾವಿರದ ಎಂಟುನೂರ ಎಪ್ಪತ್ಮೂರು ರೂಪಾಯಿ. ನಂದೀಶ್ ಹಸು ಶೆಡ್ಡು ಇಪ್ಪತ್ತೆರಡು ರೂಪಾಯಿ. ಕಣ್ಣಂಬಲೆ ಗ್ರಾಮದ ಶಂಕರ್ ಚಿನ್ನಪ್ಪ ಹಸು ಶೆಡ್ಡು ಇಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ಹದಿನಾಲ್ಕು ರೂಪಾಯಿ. ಕಣ್ಣಂಬಲೆ ಗ್ರಾಮದ ಶಾರದಮ್ಮ ಮುನಿಶಾಮಪ್ಪ ಹಸು ಶೆಡ್ಡು ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ಹದಿನಾರು ರೂಪಾಯಿ. ಕಣ್ಣಂಬಲೆ ಗ್ರಾಮದ ಶುದ್ಧ ನೀರು ಶುದ್ಧ ಕುಡಿಯುವ ನೀರಿನ ಘಟಕದಿಂದ ಆಂಜನೇಯ ಸ್ವಾಮಿ ದೇವಸ್ಥಾನವರೆಗೆ ಸಿಸಿ ರಸ್ತೆ ಕಾಮಗಾರಿ ಎರಡು ಲಕ್ಷ ನಲವತ್ತೆರಡು ಸಾವಿರದ ಎಂಟುನೂರ ಅರವತ್ತು ರೂಪಾಯಿ. ಕಣ್ಣಂಬಲೆ ಗ್ರಾಮದ ಶೋಭಾ ವೆಂಕಟೇಶ್ ಹಸು ಶೆಡ್ಡು ಮೂವತ್ತಾರು ಸಾವಿರದ ಒಂಬೈನೂರ ಹದಿನೈದು ರೂಪಾಯಿ. ಕಣ್ಣಂಬಲೆ ಗ್ರಾಮದ ಸತೀಶ್ narayana swamy ಸೋಪಿಟ್ ಮೂರ್ ಸಾವಿರದ ನೂರ ನಲವತ್ತೊಂದು ರೂಪಾಯಿ. ಕಣ್ಬ ಕಣ್ಣಂಬಲೆ ಗ್ರಾಮದ ಸೀನಪ್ಪ ಗೋಪಾಲಪ್ಪ ಗುಲಾಬಿ ಪ್ರದೇಶ ವಿಸ್ತರಣೆ ಹನ್ನೆರಡು ಸಾವಿರದ ಐನೂರು ರೂಪಾಯಿ. ಕಣ್ಣಂಬಲೆ ಗ್ರಾಮದ ಸೀನಪ್ಪ ಚಿಕ್ಕಯ್ಯಣ್ಣ ಅಣ್ಣಯ್ಯಪ್ಪ ಗುಲಾಬಿ ಪ್ರದೇಶ ವಿಸ್ತರಣೆ ಸಾವಿರದ ಐನೂರು ರೂಪಾಯಿ. ಕಣ್ಣಂಬಲೆ ಗ್ರಾಮದ ಸೀನಪ್ಪ ಮುನಿಯಪ್ಪ ಹಸು ಶೆಡ್ಡು ಮೂವತ್ಮೂರು ಸಾವಿರದ ಎಂಬತ್ನಾಲ್ಕು ರೂಪಾಯಿ. ಕಣ್ಣಂಬಲೆ ಗ್ರಾಮದ ಸೀನಪ್ಪ ಜಮೀನಿನ ಬಳಿ ನಿರ್ಮಾಣ ಒಂದು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಆರುನೂರ ಎಪ್ಪತ್ತೆರಡು ರೂಪಾಯಿ. ಕಣ್ಣಂಬಲೆ ಗ್ರಾಮದ ಹನುಮಪ್ಪ ಮನೆಯಿಂದ ವಿಶ್ವಪ್ಪ ಮನೆಯವರ ಸಿಸಿ ರಸ್ತೆ ಎಪ್ಪತ್ಮೂರು ಸಾವಿರದ ಇನ್ನೂರ ತೊಂಬತ್ತು ರೂಪಾಯಿ. ಕಣ್ಣಂಬಲೆ ಗ್ರಾಮದ ಗ್ರಾಮದಲ್ಲಿ ಸಮುದಾಯ ಇಂಗು ಗುಂಡಿ ನಲವತ್ತಾರು ಸಾವಿರದ ನಾನೂರ ಹದಿನೇಳು ರೂಪಾಯಿ. ಕಣ್ಣಂಬಲೆ ಗ್ರಾಮದ ಸ್ಮಶಾನ ಅಭಿವೃದ್ಧಿ ಕಾಮಗಾರಿ ಒಂದು ಲಕ್ಷ ಹದಿನಾರು ಸಾವಿರದ ಇನ್ನೂರ ಹದಿನೇಳು ರೂಪಾಯಿ. ಕಣ್ಣಂಗಾಲೆ ಗ್ರಾಮದ ವೆಂಕಟೇಶಪ್ಪ ಬಿನ್ ಚಿಕ್ಕಮನಿಯಪ್ಪ ಹಸು ಶೆಡ್ಡು ಮೂವತ್ತೊಂದು ಸಾವಿರದ ಇನ್ನೂರ ತೊಂಬತ್ತಾರು ರೂಪಾಯಿ. ಕಣ್ಣಂಬಲೆ ಗ್ರಾಮದ ಸೋಮೇಗೌಡ ಲೇಟ್ ಮುನಿಸ್ವಾಮಿ ಜಮೀನಿನಲ್ಲಿ ಎರಡು ಎಕರೆ ಹೊಸ ನಾಟಿ ಇಪ್ಪತ್ತೆರಡು ಸಾವಿರದ ಐನೂರು ರೂಪಾಯಿ. ಕಾಲಮಂಗಲ ಗ್ರಾಮದ ಕರಗಮ್ಮ ಕೋಲ್ ಕೃಷ್ಣಪ್ಪ ವಸತಿ ಹದಿನಾರು ಸಾವಿರದ ನಾನೂರ ಐವತ್ತೆಂಟು ರೂಪಾಯಿ. ಕಾರಮಂಗಲ ಗ್ರಾಮದ ಕೆ ಎಂ ಕೆಂಪಣ್ಣ ಚಿಕ್ಕಮನಿಯಪ್ಪ ಜಮೀನಿನಲ್ಲಿ ಸರ್ವೆ ನಂಬರ್ ನೂರ ಅರವತ್ತೆಂಟರಲ್ಲಿ ಕೃಷಿ ಹೊಂಡ ನಿರ್ಮಾಣ ಒಂದು ಲಕ್ಷ ಹನ್ನೆರಡು ಒಂದು ಸಾವಿರದ ಇನ್ನೂರ ಹತ್ತು ರೂಪಾಯಿ. ಕಾರಮಂಗಲ ಗ್ರಾಮದ ಕೆ ಎಂ ಶಿವಕುಮಾರ್ ಮನೆಯಿಂದ ಪ್ರಮೀಳಮ್ಮ ಮನೆಯವರ ಡ್ರೈನೇಜ್ ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ಹದಿನಾರು ರೂಪಾಯಿ. ಕಾರಮಂಗಲ ಗ್ರಾಮದ ಕುತ್ತಳ್ಳಿ ಹೋಗುವ ಮುಖ್ಯ ರಸ್ತೆಯಿಂದ ಮಾರ್ಕುಟ್ಟೆ ಕಟ್ಟೆಯ ರಸ್ತೆ ಕಾಮಗಾರಿ ನಲವತ್ತೆಂಟು ಸಾವಿರದ ಎಂಟುನೂರ ಅರವತ್ತು ರೂಪಾಯಿ. ಕಾರಮಂಗಲ ಗ್ರಾಮದ ತೆಂಗಿನ ತೋಪಿನಿಂದ ಸೀನಪ್ಪ ಜೈನ್ ರಸ್ತೆ ಅಭಿವೃದ್ಧಿ ಒಂದು ಲಕ್ಷ ಹತ್ತೊಂಬತ್ತು ಸಾವಿರದ ಏಳ್ನೂರ ಏಳು ರೂಪಾಯಿ. ಕಾರಮಂಗಲ ಗ್ರಾಮದ ನಂಜಪ್ಪ ಮುನಿಯಪ್ಪ ಪ್ಯಾಕೇಜ್ ಕಾಮಗಾರಿ ನಲವತ್ತಾರು ಸಾವಿರದ ನೂರ ಹನ್ನೊಂದು ರೂಪಾಯಿ. ಕಾರಮಂಗಲ ಗ್ರಾಮದ ನಮೃತ ಮುನಿಸ್ವಾಮಿ ಹಸಿರು ಶೆಡ್ ನಾಲ್ಕು ಸಾವಿರದ ಎಂಟುನೂರ ಎಂಬತ್ತಾರು ರೂಪಾಯಿ. ಕಾರಮಂಗಲ ಗ್ರಾಮದ narayana swamy ಯಳಗಪ್ಪ ಹಸಿರು ಶೆಡ್ ಎಂಟು ಸಾವಿರದ ಏಳ್ನೂರ ಇಪ್ಪತ್ತೈದು ರೂಪಾಯಿ. ಕಾರಮಂಗಲ ಗ್ರಾಮದ ಪ್ರೇಮ ಮೋಹನ್ ವಸತಿ ಇಪ್ಪತ್ತಾರು ಸಾವಿರದ ಎಂಟುನೂರ ಎಪ್ಪತ್ಮೂರು ರೂಪಾಯಿ. ಕಾರಮಂಗಲ ಗ್ರಾಮದ ಮಂಜುಳಾ ಹಸಿರು ಶೆಡ್ ಹದಿನೇಳು ಸಾವಿರದ ಆರುನೂರ ಐವತ್ತೆಂಟು ರೂಪಾಯಿ. ಕಾರಮಂಗಲ ಗ್ರಾಮ ಗ್ರಾಮದ ಮುಖ್ಯ ರಸ್ತೆಯಿಂದ ಮರಳಹಳ್ಳಿವರೆಗೆ ರಸ್ತೆ ಅಭಿವೃದ್ಧಿ ಎಪ್ಪತ್ತು ಸಾವಿರದ ಎಂಟುನೂರ ನಲವತ್ತೆರಡು ರೂಪಾಯಿ. ಕಾರಮಂಗಲ ಗ್ರಾಮದ ಮುನಿಬಾಲಪ್ಪ ಜಮೀನಿಂದ narayana swamy ಕಾಲುವೆ ಪಿಚಿಂಗ್ ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರದ ನಾನ್ನೂರ ಹನ್ನೊಂದು ರೂಪಾಯಿ. ಕಾರಮಂಗಲ ಗ್ರಾಮದ ಮುನೇಶ್ವರಪ್ಪ ಜಮೀನಲ್ಲಿ ಪ್ಯಾಕೇಜ್ ಕಾಮಗಾರಿ ಮೂವತ್ಮೂರು ಸಾವಿರದ ನಾನ್ನೂರ ಇಪ್ಪತ್ತೆಂಟು ರೂಪಾಯಿ.